ಕೆಲಸವನ್ನು ಮಾಡಬೇಕಾಗಿದೆ. ನಮಗೆಲ್ರಿಗೂ, ನಾವಿಲ್ಲಿರುವ ಎಲ್ರಿಗೂ ಅದೊಂದು ಹೊಣೆಗಾರಿಕೆ ಇದೆ ಅಂತ ಅಂದ್ಕೊಳ್ತಾ ಒಂದೆರಡು ಮಾತ ಚಗುವಾರನ ಒಂದು ಮಾತಿದೆ, ನಾನು ಅದನ್ನು ತುಂಬ ನಂಬಿಕೆ ಇಟ್ಟಿರೋಳು. ಮತ್ತು ಅದರಂತೆಯೇ ಅದ್ರಾಗಿಂದಲೂ ನನಗೆ ಮಾತಾಡೋಕ್ಕೂ ತುಂಬ ಅಕಾಡೆಮಿಕ್ ಆಗಿ ಒಂದು ಕೃತಿಕಾರರು ನನಗೆ ಅವರು ಒಂದು ಹೆಮ್ಮೆ, ನಮ್ಮೂರಿನ ಹೆಮ್ಮೆ ಅಂತ ಅಂದ್ಕೊಳ್ತೀನಿ ನಾನು. ಅವ್ರ ಬಗ್ಗೆ ಒಂದೆರಡು ಮಾತು ಅವರು ಹೇಳಿದ್ರೆ ಬೈತಾರೆ. ಅವನು ತನ್ನೊಳಗಿನ ಸಾಹಿತಿಯನ್ನು ಕಾಪಿಟ್ಕೊಳ್ಳೋದು ಕಷ್ಟ ಆಗುತ್ತೆ ಅಂತ ಅನ್ನೋ ರೀತಿಲಿ ಒಂದು ಸೆಂಟೆನ್ಸ್ ಬರುತ್ತೆ. ಯಾಕೆಂದರೆ ಪತ್ರಕರ್ತರಿಗೆ ಇಶ್ಯೂಗಳಿರುತ್ತೆ, ಅವುಗಳನ್ನು ಸಂಭಾಳಿಸ್ಬೇಕಾಗಿರುತ್ತೆ, ಅವುಗಳನ್ನು ವರದಿ ಮಾಡಬೇಕಾಗಿರುತ್ತೆ, ಅವುಗಳನ್ನ ಹುಡ್ಕೊಂಡು ಹೋಗ್ಬೇಕಾಗತ್ತೆ. ಈ ನಿಟ್ಟಲ್ಲಿ ಏನಾಗುತ್ತೆ, ಅವ್ರಿಗೆ ತಮ್ಮ ಓದು ಮತ್ತು ಸಾಹಿತ್ಯ ಸ್ವಲ್ಪ ದೂರನೇ ಉಳಿಯುತ್ತೆ. ಆದರೆ ಶ್ರೀನಿವಾಸಣ್ಣ ಅದಕ್ಕೆ ಹೊರತಾಗಿ ಅವರು ಮಣ್ಣಿನ ವಾಸನೆ ಪತ್ರಿಕೆ ಮಾಡ್ತಿದ್ದಾಗಲೂ ಕೂಡ ಅವರು ಅವ್ರ ಬರವಣಿಗೆನ ಬೇರೆ ರೀತಿಲಿ ಪತ್ರಿಕೋದ್ಯಮ ಮತ್ತು ಸಾಹಿತ್ಯವನ್ನು ಎರಡನ್ನೂ ಬ್ಯಾಲೆನ್ಸ್ ಮಾಡಿಕೊಂಡು ಬಂದವರು. ಜೊತೆ ಜೊತೆಯಲ್ಲಿ ಅನೇಕ ಚೌಕಟ್ಟುಗಳನ್ನು ಮೀರಿ ಅದರ ಆಚೆಗೆ ನೇರವಾಗಿ ನಿಷ್ಠುರವಾಗಿ ಬರೆದಂಥವ್ರು, ಅದರಂತೆ ಮಾತು ಕೂಡ ಆಡಿದವರು. ಆ ಹಿನ್ನೆಲೆಯಲ್ಲಿ ನನಗೆ ಅವರು ಬಹಳ ಹೆಮ್ಮೆ ಅಂತ ಅನಿಸುತ್ತೆ. ಅವರ ಕೃತಿಗಳನ್ನು ಇವತ್ತು ಬಿಡುಗಡೆ ಮಾಡಿದ್ದು ನನ್ನ ನಿಜಕ್ಕೂ ಸಂತೋಷ ಅಂತ ಅನಿಸುತ್ತೆ. ಒಂದೆರಡು ಮಾತುಗಳನ್ನು ನಾನು ಬರ್ಕೊಂಡೇ ಬಂದೆ. ಈ ನಾಟಕ ವಿಮರ್ಶೆ ಮತ್ತು ಪ್ರಚಲಿತ ವಿದ್ಯಮಾನಗಳಿಗೆ ಕನ್ನಡಿ ಹಿಡಿಯುವ ಮೌಲಿಕ ಲೇಖನ, ಹೀಗೆ ಹಲವು ಪ್ರಕಾರದ ಬರಹಗಳನ್ನು ಶ್ರೀನಿವಾಸಣ್ಣ ಬರೆಯೋದ್ರಲ್ಲಿ ಗಂಭೀರವಾಗಿ ತೊಡಗಿಸಿಕೊಂಡಿದ್ದರು ಮತ್ತು ತೊಡಗಿಸಿಕೊಂಡಿದ್ದಾರೆ. ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಆ ಹೊತ್ತಿನಿಂದಲೂ ಬರೀತಿದ್ದಾರೆ. 50 ವರ್ಷಗಳ ಅನುಭವ ಬರವಣಿಗೆಯಲ್ಲೇ, ನಮಗಷ್ಟು ವಯಸ್ಸು ಆಗಿಲ್ಲ ಅಂಥದ್ರಲ್ಲಿ ಇರುವಾಗ ಅದು ಎಷ್ಟು ಗಂಭೀರವಾಗಿ ತೊಡಗಿಸಿಕೊಂಡಿರುವ ಅವರನ್ನ ಸಾಹಿತ್ಯದ ವಿಮರ್ಶಾ ವಲಯ ಯಾಕೆ ಮುಖ್ಯ ಅಂತ ಭಾವಿಸಿಲ್ಲ ಅನ್ನೋದು ನನಗೆ ವೈಯಕ್ತಿಕವಾಗಿಯೂ ಅಥವಾ ನಮ್ಮೆಲ್ಲರಿಗೂ ಒಂದು ಬೇಸರದ ಸಂಗತಿ. ಅದನ್ನು ಈ ಒಂದು ಸಂದರ್ಭದಲ್ಲಿ ನನಗೆ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಈಗಾಗಲೇ ನಮಗೆಲ್ಲರಿಗೂ ಗೊತ್ತು, ಹೆಸರು ಮಾಡಿರ್ತಕ್ಕಂತಹ ಚಾಲ್ತಿಯಲ್ಲಿರುವ ಬರಹಗಾರರ ಬರಹಗಳು ಮಾತ್ರ ಮುಖ್ಯ ಅಂತ ಒಂದು ವಲಯ ಪರಿಗಣಿಸೋದು. ಆ ಪ್ರವೃತ್ತಿ ರಂಗಭೂಮಿಯಲ್ಲೂ ಇದೆ, ಇತರ ಕ್ಷೇತ್ರಗಳಲ್ಲೂ ಇದೆ. ಸಾಹಿತ್ಯ ವಲಯದಲ್ಲಿ ಅದು ಸ್ವಲ್ಪ ಜಾಸ್ತಿನೇ ಇದೆಯೇನೋ ಅಂತೇಳಿ ನಾನು ವೈಯಕ್ತಿಕವಾಗಿ ನನಗೆ ಅನಿಸಿದ್ದು. ಆ ಪ್ರವೃತ್ತಿ ಕಡಿಮೆ ಆದರೆ ಒಳ್ಳೆಯದು, ಮತ್ತು ಕೊನೆಗಂಡ್ರೆ ತುಂಬ ಸಂತೋಷ ಅಂತ ನಂಗೆ ಈ ಸಂದರ್ಭದಲ್ಲಿ ಅನ್ನಿಸ್ತಾ ಇದೆ. ಅಲ್ಲ, ಹಲವಾರು ಭಾಗಗಳಲ್ಲೂ ಕೂಡ ಈ ಅನುಭವವನ್ನು ನಾವು ನೋಡಿರ್ತೇವೆ. ಹಾಗೆ ಒಬ್ಬ ಲೇಖಕ ಸಮಾಜದ ಪ್ರತಿಧ್ವನಿ ಇದ್ದಂಗೆ ಸಮಾಜದ ಆಗುಹೋಗುಗಳಿಗೆ ಬರಹದ ಮೂಲಕ ಸ್ಪಂದಿಸ್ತಾರೆ. ತೀವ್ರವಾದಾಗ ಮಾತ್ರ ಅದು ಒಂದು ಸಶಕ್ತ ಬರಹ ಹೊರಗೆ ಬರಕ್ಕೆ ಸಾಧ್ಯ. ಅದಕ್ಕೆ ಅವರು ಒಂದು ಉದಾಹರಣೆ ಆಗಿರ್ತಾರೆ. ಅವರಲ್ಲಿ ಅಂಥದ ಒಂದು ತುಡಿತ ಇದೆ ಅನ್ನೋದು ಅವರ ಪ್ರಾಸ್ತಾವಿಕ ಮಾತುಗಳಲ್ಲೇ ನಮಗೆ ಗೊತ್ತಾಗತ್ತೆ. ಅಷ್ಟೇ, ಒಂದು 2 ನಿಮಿಷದ ಅವ್ರ ಮಾತುಗಳಲ್ಲೇ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಮತ್ತು ಆ ಮೂಲಕ ಅವರು ಸಮಾಜವನ್ನು ಎಚ್ಚರಿಸುವ, ಜನರನ್ನು ಜಾಗೃತಗೊಳಿಸುವ ಒಂದು ಕಳಕಳಿ ಅವರ ಬರಹದಲ್ಲಿ ಇದೆ ಅನ್ನೋದು ನಮ್ಗೆ ಗೊತ್ತಾಗತ್ತೆ. ಯಾಕೆ ಅಂತಂದರೆ ಒಂದು ಆ ಕ್ಷಣದ ಬಿಕ್ಕಟ್ಟುಗಳಿಗೆ ಒಬ್ಬ ಬರಹಗಾರ, ಕಲಾವಿದ ಪ್ರತಿಕ್ರಿಯೆ ನೀಡೋದು ಬಹಳ ಆ ಕಾಲದ ತುರ್ತು ಅಂತ ನಾನಾದರೂ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮಲ್ಲಿ ಎಷ್ಟೋ ಪ್ರಸಿದ್ಧರು ಜಾಣ ಮೌನ ವಹಿಸೋದನ್ನು ನಾವು ನೋಡಿದ್ದೀವಿ. ತುರ್ತು ಕಾಲದಲ್ಲಿ ಯಾವಾಗ ಮಾತಾಡಬೇಕು ಆಗ ಮಾತಾಡ್ದೇನೆ ಜಾಣ ಮೌನ ವಹಿಸಿ, ಇಲ್ಲ ನಾನು ಬರೀತೀನಿ, ನಾನು ಅನಿವಾರ್ಯ ಎಲ್ಲವೂ ಸ್ವಾಗತಾರ್ಹನೇ ಬರಹಗಳಲ್ಲಿ ಹೇಳ್ತೀನಿ ಅಂತನ್ನುವಂತಹ ಒಂದು ನೇರ ನಿಷ್ಠುರತೆ ಇರೋದ್ರಿಂದ ಶ್ರೀನಿವಾಸಣ್ಣವರು, ಆರ್ ಶ್ರೀನಿವಾಸ್ ಅವರು ಮುಖ್ಯ ಅಂತ ನಾನು ಅಂದ್ಕೊಳ್ತೀನಿ. ಅದರ ಚೌಕಟ್ಟನ್ನು ಮೀರಿ ಅಪ್ಪಟ್ಟೆ ಜಾತ್ಯತೀತ ನಿಲುವುಗಳ ಬರಹನ ಅವರು ಕೊಟ್ಟಿರೋದು ತುಂಬ ಒಂದು ಹೆಮ್ಮೆಯ ವಿಷಯ. ಅದರಿಂದಾಗಿ ವೈಯಕ್ತಿಕವಾಗಿ ತೊಂದರೆ ಆಗುವಂಥ ಸನ್ನಿವೇಶಗಳನ್ನು ಅವರು ಬರಹದ ಕಾರಣಕ್ಕೆ ಅನುಭವಿಸಿದ್ದಾರೆ. ಅದು ನಮಗೆ ಸಾಗರದಲ್ಲಿರುವ ಎಲ್ರಿಗೂ ಗೊತ್ತಿದೆ. ಆದರೂ ಕೂಡ ಇಂತಹ ಬೆಳವಣಿಗೆಗಳಿಂದ ಧೃತಿಗೆಡದೆ ಯಾವತ್ತೂ ಆ ಥರದ ಯಾವ ವಿಚಾರಕ್ಕೂ ತಲೆ ಕೆಡಿಸ್ಕೊಳ್ಳದೆ ಅವರು ಬರವಣಿಗೆಯನ್ನು ಮುಂದುವರಿಸಿರೋದು, ಮತ್ತು ಅದೇ ಒಂದು ಸತ್ವತೆಯನ್ನು ಕಾಪಾಡಿಕೊಂಡು ಅವರು ಬರೀತಾ ಇರೋದು, ನೇರತೆ ನಿಷ್ಠುರತೆಯಿಂದ ಬರೀತಾ ಇರೋದ್ರಿಂದ ನಮಗೆಲ್ರಿಗೂ ಅವರೊಂಥರ ಮಾದರಿಯಾಗಿದ್ದಾರೆ ಅಂತ ಅಂದ್ಕೊಳ್ತೀನಿ.
ಇರ್ತದೆ ಅನ್ನೋದನ್ನು ಲೆಕ್ಕ ಇಟ್ಟುಕೊಂಡ್ರೆ, ಅಂದರೆ 50 ವರ್ಷಗಳಿಂದ ನಾನು ಬರಿತಾ ಇದ್ದೀನಿ. ನಾಟಕ ಬರೆದೆ, ಕಾದಂಬರಿ ಬರೆದೆ, ಸಾವಿರಾರು ಲೇಖನಗಳನ್ನು ಬರೆದಿದ್ದೀನಿ, ಪತ್ರಿಕೆ ಸಂಪಾದನೆ ಮಾಡಿದ್ದೀನಿ, ಅದಕ್ಕೆ ಲೇಖನಗಳನ್ನು ಬರೆದಿದ್ದೀನಿ. ಇದಕ್ಕೆಲ್ಲ ಒಂದು ತಳಹದಿ ಅಂತ ಒಂದು ಇರಬೇಕು. ಆ ತಳಹದಿ ನನ್ನ ಮನೆಯಿಂದಲೇ ನನಗೆ ದೊರಕಿತ್ತು. ಮುಳುಗಡೆ ಪೂರ್ವದ ಒಂದು ಊರಿನ ಮೂಲೆ ಊರಿನಲ್ಲಿ ಇದ್ದವನು ನಾನು, ಬೆಳೆದವನು ನಾನು. ನಾವು ನಮ್ಮ ಊರು ಹೇಗಿತ್ತಂತಂದರೆ, ರೇಡಿಯೋ ಬಿಡಿ, ಒಂದು ಒಳ್ಳೆಯ ಗಡಿಯಾರವೂ ಇರದಂಥ ಒಂದು ಸನ್ನಿವೇಶ ಇತ್ತು ಅವತ್ತು. ನಾವು ಆ ಸಂದರ್ಭ, ಆ ರೀತಿಯ ಒಂದು ಕತ್ತಲ ಪ್ರಪಂಚದಿಂದ ಬಂದವರು. ಆ ಕತ್ತಲ ಪ್ರಪಂಚದಿಂದ ನಮ್ಮಣ್ಣ ಲಂಬೋದರವರು ಬೆಂಗಳೂರಿಗೆ ಓದಕ್ಕೆ ಹೋದರು, ವಿದ್ಯಾಭ್ಯಾಸಕ್ಕೆ ಹೋದರು. ಬಹುಶಃ ನಮ್ಮ ಆ ಭಾಗದಿಂದ ಒಬ್ಬರೋ ಇಬ್ಬರು ಆ ಮಟ್ಟದ ವಿದ್ಯಾಭ್ಯಾಸಕ್ಕೆ ಆ ದಿನಗಳಲ್ಲಿ ಹೋದಿದ್ದಿದೆ. ಅದು ಬಿಟ್ಟರೆ ನಮಗೇನು ಗೊತ್ತಿಲ್ಲ. ಅವರು ಬೆಂಗಳೂರಿಂದ ಮನೆಗೆ ಬರುವಾಗೆಲ್ಲ ಯಾವುದೋ ಪುಸ್ತಕ, ಯಾವುದೋ ಕತೆ, ಯಾವುದೋ ಸಂಗೀತ ಗೋಷ್ಠಿ, ಹೀಗಿಂಥ ವಿಚಾರಗಳನ್ನೆಲ್ಲ ನಮ್ಗೆ ಹೇಳ್ತಾ ಇದ್ದಾಗ ನಮಗೊಂದು ಪ್ರೇರಣೆ. ನಾನು ಆ ಪ್ರೇರಣೆಯಿಂದಲೇ ನನ್ನ 6 ಅಥವಾ 7ನೇ ಕ್ಲಾಸಿಂದಲೇ ನಾನು ಅನೇಕ ಪುಸ್ತಕಗಳನ್ನು ಓದ್ಬಿಟ್ಟೆ. ನನಗೆ ಅದು ಯೋಗ ಅಂದರೆ ಹೇಗೆ ಅಂದರೆ, ನಮ್ಮೂರೊಂದು ಸಂಘ ಅವರು ಒಂದು ಲೈಬ್ರರಿ ಮಾಡಿದ್ರು, ನಮ್ಮ ಅಣ್ಣ ತರ್ತಿದ್ದ, ನಮ್ಮ ಅಪ್ಪ ಪುಸ್ತಕ ತರ್ತಿದ್ರು. ನಾನು 7ನೇ ಕ್ಲಾಸ್, ನಿಮ್ಗೆ ಇದಾಗ್ಬೋದು, ಉತ್ಪ್ರೇಕ್ಷೆ ಅಂತ ಅನಿಸ್ಬೋದು, ನಾನು 7ನೇ ಕ್ಲಾಸ್ ಅಷ್ಟೊತ್ತಿಗೆ ಓದ್ತಾ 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 ಕಡೆಗೆ ನಾನು ವಿದ್ಯಾಭ್ಯಾಸಕ್ಕೆ ಮತ್ತೊಂದು ಊರಿಗೆ ಬಂದರು ಅಲ್ಲೂ ಸಹಿತ ನನಗೆ ಓದುವ ಅವಕಾಶ ಆಯಿತು. ಹಿಂಗೆ ಒಂದು ಕಡೆಯಿಂದ ಓದ್ತಾ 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 ಅದು ಬರವಣಿಗೆಯನ್ನು ಹೆಚ್ಚೆಚ್ಚು ರೂಪಿಸೋಕ್ಕೆ, ನನ್ನೊಬ್ಬ ಲೇಖಕನನ್ನಾಗಿ ರೂಪಿಸೋದಕ್ಕೆ ಕಾರಣ ಆಯಿತು.
ನಾನೊಂದು 15-20 ವರ್ಷದಿಂದ ನನ್ನ ವಿಶೇಷ ಸಂಚಿಕೆಯೊಂದನ್ನು ಬಿಡುಗಡೆ ಮಾಡಿದೆ. ಮನೆಯಲ್ಲಿ ಊಟ ಹಾಕಿದೆ, ನಮ್ಮ ಬಂಧುಗಳನ್ನು ಕರೆದ್ರೆ, ಆದರೆ ಅವ್ರು ಯಾರೂ ಬರಲಿಲ್ಲ. ಅದೇ ಒಂದು ಸತ್ಯನಾರಾಯಣ ಕಥೆ ಇಟ್ಟಿದ್ರೆ ಬಹುಶಃ ಬರ್ತಿದ್ರು. ಅಂದರೆ ಸತ್ಯನಾರಾಯಣ ಕಥೆಗೆ ಇರುವ ಒಂದು ಗೌರವ ಒಂದು ಪುಸ್ತಕ ಬಿಡುಗಡೆಗೂ ಅಥವಾ ಒಂದು ವಿಶೇಷ ಸಂಚಿಕೆ ಬಿಡುಗಡೆಗೂ ಇರಲ್ಲ ಅಂತಂದರೆ ಅದು ಒಂದು ಒಳ್ಳೆಯ ಸಂಗತಿ ಅಂತ ನಾನು ಅಂದ್ಕೊಂಡಿಲ್ಲ. ಹೇಳೋಕೆ ಬರಲ್ಲ. ಆಯಿತು, ಒಂದು ಮೆಸೇಜ್ ಸಂದೇಶ ಕಳಿಸಿದೆ. ಯಾರಿಗೆ? ಜಿಲ್ಲಾಧ್ಯಕ್ಷರಿಗೆ, ಮಂಜುನಾಥ್ರವರಿಗೆ. ಅಪರಿಚಿತರೇನಲ್ಲ, ನನಗೆ ಪರಿಚಿತರು. ಅದಕ್ಕೊಂದು ಪ್ರತಿಕ್ರಿಯೆ ಕೊಡೋಣ, ಅದಕ್ಕೊಂದು ಅಭಿನಂದನೆ ಹೇಳೋಣ. ಯಾಕೆಂದರೆ ಅವರು ಇದ್ದಿದ್ದೇ ಅದಕ್ಕೆ. ಸಾಹಿತ್ಯ ಪರಿಷತ್ ಇರೋದೇ ಕನ್ನಡದ ಒಂದು ಬೆಳವಣಿಗೆಗಾಗಿ. ಅದನ್ನು ಅವ್ರು ಗುರುತಿಸಬೇಕು. ಏನು ಎಲ್ಲರೂ ಬರೀತಾರಾ? ಎಲ್ಲರೂ ಪುಸ್ತಕ ತರ್ತಾರಾ? ಏನಿಲ್ವಲ್ಲ, ಯಾರೋ ಕೆಲವರು ತರ್ತಾರೆ, ಯಾರೋ ಕೆಲವರು ಇದು ಮಾಡ್ತಾರೆ. ಆ ಕೆಲವರಿಗೂ ಕೂಡ ಪ್ರತಿಕ್ರಿಯೆ ಕೊಡಲಾರದಷ್ಟು ಜಡತ್ವ ಅಥವಾ ಅದೊಂದು ಇಂಡಿಫರೆನ್ಸ್ ಅಂತ ಕರಿಬೋದಾ ಏನೋ ಗೊತ್ತಿಲ್ಲ. ಮಾಡ್ಲಿಕ್ಕೆ ಮಾತ್ರನಾ? ಯಾರೋ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಅದು ಸಾಹಿತಿಗಳನ್ನೆಲ್ಲ ನಂಗೆ ಸಿಟ್ಟೇ ಬರುತ್ತೆ. ಸಾಹಿತ್ಯ ಪರಿಷತ್ನಲ್ಲಿ, ಸಾಹಿತ್ಯ ಸಮ್ಮೇಳನದಲ್ಲಿ ರಾಜಕೀಯರಿಗೆ ಏನು ಕೆಲಸ ಅಂತ ಕೇಳ್ತೀನಿ. ನಂಗೆ ಗೊತ್ತಿದ್ದ ಮಹಾರಾಷ್ಟ್ರದಲ್ಲಿ ಆ ಕೆಲಸ ಮಾಡಲ್ಲ ಅವರು. ಮುಖ್ಯಮಂತ್ರಿ ಆದರೂ ಕೆಳಗೆ ಕೂತ್ಕೋತಾರೆ ನನಗೆ ಗೊತ್ತಿದ್ದಂಗೆ. ನಮ್ಮಲ್ಲಿ ಅದನ್ನು ಮಾಡಲ್ಲ ನಾವು. ಅಂದರೆ ನಾವು ಬೆಳೆಸಬೇಕಾದ ಓದನ್ನು ಬೆಳೆಸುವ ಪ್ರಕ್ರಿಯೆ ಇಲ್ಲ, ಅದರ ಮೂಲಕ ಬರವಣಿಗೆಯನ್ನು ಬೆಳೆಸುವ ಪ್ರಕ್ರಿಯೆ ಇಲ್ಲ. ಏನೋ ನಾವೆಲ್ಲ ಸಂಧ್ಯಾಕಾಲದಲ್ಲಿ ಇದ್ದವರು. ಸಾಹಿತ್ಯ ಆಗೋದಿಲ್ಲ, ಅದು ಪತ್ರಿಕಾ ಬರಹಗಳು ಸಾಹಿತ್ಯ ಆಗೋದಿಲ್ಲ. ಸಮಸ್ಯೆ ದೊಡ್ಡದು, ಯಾಕಂದರೆ ಕೊಂಡು ಓದೋರಿಲ್ಲ. ಅವ ಸರ್ಕಾರ ತನ್ನ ಲೈಬ್ರರಿಗಾಗಿ ನಮ್ಮ ಪುಸ್ತಕಗಳನ್ನು ಖರೀದಿ ಮಾಡುತ್ತೆ, ಅದು ಯಾವತ್ತೋ ದುಡ್ಡು ಕೊಡುತ್ತೆ. 6 ತಿಂಗಳಾಯ್ತು, ಇವತ್ತು ಕಳಿಸಿ 6 ತಿಂಗಳಾದರೂ ಕೊಡಲ್ಲ. ಅಂದರೆ ಅದೊಂದು ಆದ್ಯತೆ, ಇದು ನಾನು ಇಮ್ಮಿಡಿಯೇಟ್ ಆಗಿ ಮಾಡಬೇಕಾದ ಕೆಲಸ ಅಂತ ಸರ್ಕಾರಕ್ಕೂ ಅನಿಸೋದಿಲ್ಲ. ಅದೊಂದು ವ್ಯವಹಾರ ಅಂತ ಸರ್ಕಾರವೂ ಅಂದ್ಕೊಂಡ್ಬಿಟ್ಟಿದೆ. ಅದೆಲ್ಲ ಒಂಥರ ವಿಚಿತ್ರವಾದ ಸನ್ನಿವೇಶದಲ್ಲಿ ನಾವಿದ್ದೀವಿ.